ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸರ್, ಸಾಕಷ್ಟು ಪ್ರಯೋಗಗಳನ್ನ ಆಲ್ಮೋಸ್ಟು ದುಷ್ಟಶಕ್ತಿಗಳನ್ನ ಬಳಸ್ಕೊತ ಪ್ರಯೋಗಗಳು ಮಾಡ್ತಾರೆ. ಇವುಗಳಲ್ಲಿ ಈಗ ಹೊರಗಡೆ ನಮಗೆ ಕಾಣಿಸೋದು ಕೆಲವೊಂದು ಮುಖ್ಯವಾದ ಕೆಲವು ದೇವರುಗಳು ಮಾತ್ರ ನಮ್ಮ ಕಣ್ಣಿಗೆ ಕಾಣಿಸ್ತವೆ. ಅದು ಬಿಟ್ಟು ಕೂಡ ತುಂಬ ಒಂದು ಸ್ಟ್ರಾಂಗ್ ಆಗಿರೋದು ಪವರ್ಫುಲ್ ದೇವರುಗಳನ್ನ ಬಳಸಿ ಈ ಪ್ರಯೋಗಗಳು ಮಾಡೋ ಮಾಡೋದು ಯಾವ ದೇವರುಗಳನ್ನ ಹೆಚ್ಚಾಗಿ ಈ ಪ್ರಯೋಗಗಳಿಗೆ ಬಳಸ್ಕೊಳ್ತಾರೆ ಮತ್ತು ಇದರಲ್ಲಿ ಹೆಚ್ಚಾಗಿ ಪವರ್ ಇರೋ ಶಕ್ತಿ ಇರುವಂಥದ್ದು ದೇವಿ ದೇವಿ ದೇವರ ದೇವಿ ಆಗ್ಬೋದು, ದೇವರಾಗ್ಬೋದು. ಯಾವ ದೇವರು ತುಂಬ ಸ್ಟ್ರಾಂಗು ಈ ಥರ ಒಂದು ಪ್ರಯೋಗಗಳಿಗೆ? ಯಾಕಂದರೆ ತೊಂದರೆಗಳು ಮಾಡಬೇಕಂದ್ರೆ ಅಲ್ಲೂ ಫುಲ್ ಪವರ್ ಬೇಕಲ್ಲ. ಯಾವ ದೇವರುಗಳನ್ನ ಬಳಸ್ಕೊಳ್ಳೋದು ಹೆಚ್ಚಾಗಿ ನಿಮ್ಮ ಗಮನದಲ್ಲಿದೆ?
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸರ್, ಯಾವಾಗಲೂ ಕೂಡ ಈ ಪ್ರಯೋಗಗಳನ್ನ ಮಾಡಿಸೋದು ಯಾವಾಗಲೂ ಕೂಡ ಕೆಲವು ಸಿದ್ಧಿದೇವಿ ಯಾರು ಆರಾಧನೆ ಮಾಡ್ಕೊಂಡಿರ್ತಾರೆ.
ಹ್ಞೂ
ಈಗ ಭದ್ರಕಾಳಿ ಇರ್ಬೋದು, ಸ್ಮಶಾನ kaali kaali ಇರ್ಬೋದು, ಭೈರವಿ ಇರ್ಬೋದು, ಯಕ್ಷಿಣಿ ಇರ್ಬೋದು, ಈ ಥರ ದೇವಿಯರ ಒಂದು ಇದರಲ್ಲಿ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅದರಲ್ಲಿ ತುಂಬ ಮಿರಾಕಲ್ ಆಗಿರುವಂಥದ್ದು, ಜನಗಳಿಗೆ ಅಷ್ಟು ಅದ್ರ ಬಗ್ಗೆ ಗೊತ್ತಿಲ್ಲದೆ ಇರುವಂಥದ್ದು ಯಾವುದು ಅಂದರೆ ಉಚ್ಚಿಷ್ಟ ಚಾಂಡಾಲಿನಿ ಅಂತ.
ಹ್ಞೂ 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 Ucchishta Chandalini
Ucchishta chandalini devi ಭಾರಿ ಅದ್ಭುತ, ಭಾರಿ ಅದ್ಭುತ ಅಂದರೆ ಅದು ಇಮ್ಮಿಡಿಯೇಟಾಗಿ ಅದರ ಒಂದು ಪವರನ್ನು ತೋರಿಸುವಂಥ ದೇವಿ.
ಓಕೆ. ಹ್ಞೂ ಹ್ಞೂ ಹ್ಞೂ
ಗಣೇಶನ ಗಣಪತಿ ವಿನಾಯಕ ಅಂತ ಏನು ಹೇಳ್ತೀವಿ ನಾವು, ಗಣಪತಿ ಗಣಪತಿಯ ಕಂಠದಲ್ಲಿ ಇರುವಂತಹ ಅದ್ಭುತವಾಗಿರೋ ಪ್ರೇತಶಕ್ತಿ ಅದು, ಭೂತಶಕ್ತಿ ಉಚ್ಚಿಷ್ಟ ಚಾಂಡಾಲಿನಿ ಅಂತ.
ಹ್ಞೂ ಹ್ಞೂ ಓಕೆ. ಹಾಂ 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 ಓಕೆ.
ಒಂದು ಕೋಟಿ ಪ್ರೇತನ ಹಾಕಿದ್ರೆ ಎಷ್ಟು ಶಕ್ತಿ ಬರುತ್ತೆ, ಅಷ್ಟು ಶಕ್ತಿ ಇದೆ ಆ ದೇವಿಯಲ್ಲಿ.
ತುಂಬ ಪವರ್ಫುಲ್, ಹ್ಞೂ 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 ಹ್ಞೂ
ತುಂಬ ಪವರ್ಫುಲ್ ದೇವಿ ಉಚ್ಚಿಷ್ಟ ಚಾಂಡಾಲಿನಿ. ಇದರ ಆರಾಧನೆ ಯಾರೂ ಮಾಡಲ್ಲ. ಇದರ ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ ತುಂಬ ಫಾರೆಸ್ಟ್ ಏರಿಯಾ ಆಗಿರಬೇಕು, ತುಂಬ ಏರಿಯಾ ಆಗಿರಬೇಕು.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಆ ಉಚ್ಚಿಷ್ಟ ಚಾಂಡಾಲಿಯನ್ನ ಚಾಂಡಾಲಿನಿಯನ್ನು
ಹ್ಞೂ
ಸತ್ತ ಒಂದು ಪ್ರಾಣಿಯ ತಲೆಯಿಂದ ಆ ದೇವಿಯನ್ನು ಆಹ್ವಾನ ಮಾಡಿ ಅಲ್ಲಿ ಮಾಡುವಂಥ ಒಂದು ತಾಂತ್ರಿಕ ಕ್ರಮ ಇದೆ.
ಹ್ಞೂ
ಉಚ್ಚಿಷ್ಟ ಚಾಂಡಾಲಿನಿ ಬೇರೆ ಇದೆ, ತುಂಬ ಡಿಫ್ ಡಿಫ್ರೆಂಟಾಗಿದೆ ಇದು.
ಸೊ ಇದರದ್ದು ವಿಧಾನಗಳೇ ಬೇರೆ ಐತೆ, ರೆಗ್ಯುಲರ್ಗಳಲ್ಲಿ ಇಲ್ಲ ಇದು.
ಹ್ಞೂ, ಆ ದೇವಿ ಮಾಡುವಂಥದ್ದು.
ಹ್ಞೂ ಹ್ಞೂ ಅಂದರೆ ಎಲ್ಲೋ ಒಂದು ಕಾಡುಗಳಲ್ಲಿ ಹೋಗಿ ಮಾಡಬೇಕಷ್ಟೆ. ಹ್ಞೂ
ಈ ಉಚ್ಚಿಷ್ಟ ಚಾಂಡಾಲಿನಿ ಏನಪ್ಪ ಅಂತ ಹೇಳಿದ್ರೆ, ಈ ಚ ಉಚ್ಚಿಷ್ಟ ಚಾಂಡಾಲಿನಿಯ ಒಂದು ಒಂದು ಮಂತ್ರವನ್ನು
ಹ್ಞೂ ಹ್ಞೂ ಹ್ಞೂ
ಹಿಂದೆ ಮಹಾಭಾರತದಲ್ಲಿ ಮತ್ತು ರಾಮಾಯಣ ಕಾಲದಲ್ಲಿ
ಹ್ಞೂ ಹ್ಞೂ
ನಾವು ಏನು ಆ ಬಾಣಕ್ಕೆ ಧನಸ್ಸನ್ನು ಇಟ್ಟು ಹೊಡಿತೀವಿ, ಆವಾಗ ಈ ಒಂದು ಉಚ್ಚಿಷ್ಟ ಚಾಂಡಾಲಿನಿ ಮಂತ್ರವನ್ನು ಉಪಯೋಗ ಮಾಡಿ ಹೊಡಿತಾಯಿದ್ರು.
ಹ್ಞೂ
ಹೊಡೆದಾಗ ಎಷ್ಟು ಫೋರ್ಸ್ ಹೋಗಬೇಕದು, ಐದು ನಿಮಿಷ ಫೋರ್ಸಲ್ಲಿ ಹೋಗುವಂಥದ್ದು ಒಂದು ಮೂರು ಸೆಕೆಂಡ್ ಅಥವಾ ಐದು ಸೆಕೆಂಡಲ್ಲಿ ಹೋಗಿ ಹೊಡಿತಾ ಇತ್ತು. ಅಷ್ಟು ಫಾಸ್ಟು ರಿಸಲ್ಟ್ ಇತ್ತದು, ಸ್ಪೀಡ್ ಇತ್ತು.
ಫುಲ್ ಸ್ಪೀಡು, ಫುಲ್ ಸ್ಪೀಡ್ ಐತೆ. ಹ್ಞೂ ಹ್ಞೂ
ಅದೇ ಥರ ಮಾಂತ್ರಿಕ ಪ್ರಯೋಗದಲ್ಲಿ, ತಾಂತ್ರಿಕ ಪ್ರಯೋಗದಲ್ಲಿ ಉಚ್ಚಿಷ್ಟ ಚಾಂಡಾಲಿನಿ ಪ್ರಯೋಗವನ್ನು ಮಾಡ್ತಾರೆ.
ಹ್ಞೂ ಹ್ಞೂ
ಯಂತ್ರ ರೂಪದಲ್ಲಿ ಇಟ್ಬಿಟ್ಟು ಆ ದೇವಿಯ ಆರಾಧನೆಯನ್ನು ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಸ್ನೇಹಿತರೊಬ್ಬರು ಅದನ್ನು ಆರಾಧನೆ ಮಾಡ್ತಾಯಿದ್ರು.
ಹ್ಞೂ
ಈಗಿಲ್ಲ ಅವರು, ಅವರು ಇಲ್ಲಿ ನಮ್ಮ ಬೆಂಗಳೂರಲ್ಲೇ ಒಂದು ಕಡೆ ಇರ್ತಕ್ಕಂಥವ್ರು.
ಓಕೆ. ಹ್ಞೂ ಹ್ಞೂ
ಆ ಉಚ್ಚಿಷ್ಟ ಚಾಂಡಾಲಿನಿಯನ್ನು ಅದು ಯಂತ್ರ ಮುಖೇನ ಮಾಡಿಸಿ ಅದರ ಒಂದು ಆರಾಧನೆಯನ್ನು ಮಾಡ್ತಾಯಿದ್ರು.
ಹ್ಞೂ ಹ್ಞೂ
ತುಂಬ ಜನ ಅಂದರೆ ಜನ, ಮತ್ತು ತುಂಬ ಚೆನ್ನಾಗಿ ಅವರ ಒಂದು ಶಕ್ತಿ ಇತ್ತು.
ಹ್ಞೂ
ಆ ಒಂದು ಶಕ್ತಿಯಿಂದ ಅವರು ಒಂದು ದೇವಾಲಯಕ್ಕೆ ತುಂಬ ಹೆಲ್ಪನ್ನು ಮಾಡಿದ್ದಾರೆ.
ಹ್ಞೂ
ವಿದ್ಯಾರಣ್ಯಪುರ ಅಂತಕ್ಕಂಥ ಒಂದು ಕಡೆ ಒಂದು ದೇವಸ್ಥಾನ ಇದೆ, ತುಂಬ ದೊಡ್ಡದು ಫೇಮಸ್ ದೇವಸ್ಥಾನ.
ಓಕೆ ಹಾಂ ಹ್ಞೂ ಹ್ಞೂ
ಆ ದೇವಸ್ಥಾನಕ್ಕೆ ಕೂಡ ಒಂದಷ್ಟು ಶಕ್ತಿಯನ್ನು ತುಂಬಿಸೋಕೆ ಅವ್ರು ಹೆಲ್ಪ್ ಮಾಡಿದ್ದಾರೆ.
ಓಕೆ ಹಾಂ ಹಾಂ
ಅಂತ ಒಂದು ನಾನು ಅದೇ ಹೇಳೋದು ನೋಡಿ, ಅಂಥವರೆಲ್ಲ ತುಂಬ ಇಷ್ಟ ಆಗ್ತಾರೆ.
ಹ್ಞೂ
ಅವರು ಹೋದರೂ ಕೂಡ ಅವರಿಲ್ಲ ಇವಾಗ, ಎಷ್ಟೋ ವರ್ಷ ಆಯ್ತು, ಆದರೆ ಅವ್ರು ಮಾಡಿರೋಂಥ ಒಂದು ಸಾಧನೆ ಇದೆಯಲ್ಲ, ಅದು ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ.
ಒಳ್ಳೆ ಕೆಲಸಗಳು. ಹೌದು. ಹ್ಞೂ
ಅದರ ಒಂದು ಶಕ್ತಿ ಎಷ್ಟೋ ಜನಕ್ಕೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಆ ಒಂದು ಉಚ್ಚಿಷ್ಟ ಚಾಂಡಾಲಿ ಅಂತ ಅಂತಕ್ಕಂಥದ್ದು ಬಹಳ ಒಂದು ದೊಡ್ಡ ಪ್ರೇತ ಶಕ್ತಿ ಅದು.
ಹ್ಞೂ ಹ್ಞೂ
ಅದರ ಮಂತ್ರವನ್ನು ಉಪಯೋಗಿಸಿ ಎಂಥದ್ದೇ ಮಾಂತ್ರಿಕ ಏನೇ ಪ್ರಯೋಗ ಮಾಡಿದರು, ಈ ಕಾಶ್ಮೋರ ಅಂತೀವಿ, ಆಮೇಲೆ ಚೌಡಿ ಪ್ರಯೋಗ ಅಂತೀವಿ, ಇಂಥ ಪ್ರಯೋಗಗಳೆಲ್ಲ ಮಾಡಿದಾಗ ಅದನ್ನೆಲ್ಲ ವಾಪಸ್ ರಿವರ್ಸ್ ಎಳೆಯೋದು ಹೆಂಗೆ?
ಹ್ಞೂ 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 ಹೌದು. ಹಾಂ, ಒಂದು ಶಕ್ತಿ ಬಿಟ್ಟ ಮೇಲೆ ಅದನ್ನೆಲ್ಲ ಬಿಡೋಂಗಿಲ್ಲ, ವಾಪಸ್ಸು ತೊಗೊಳ್ಳೋ ಥರ ದಾರಿಗೆ
ಹಾಂ, ಬಿಡಂಗಿಲ್ಲ. ಹಾಂ, ತಗೋಬೇಕಲ್ಲ, ಇಲ್ಲ ಅದನ್ನು ಅಲ್ಲೇ ಭಸ್ಮ ಮಾಡಬೇಕು, ಇಲ್ಲ ರಿವರ್ಸ್ ಹೊಡಿಬೇಕು.
ಕ್ಲೋಸ್. ಹಾಂ
ಇದೆಲ್ಲದನ್ನು ಮಾಡೋದು ಯಾವುದು ಅಂದರೆ ಉಚ್ಚಿಷ್ಟ ಚಾಂಡಾಲಿನಿ ಪ್ರಯೋಗ ಅಂತ ದೊಡ್ಡ ಪ್ರಯೋಗ ಅದು ಉಚ್ಚಿಷ್ಟ ಚಾಂಡಾಲಿನಿ ಪ್ರಯೋಗ.
ಹ್ಞೂ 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 ಹ್ಞೂ
ಅದು ಆ ಒಂದು ಯಂತ್ರಸಿದ್ಧಿ ಅಂದರೆ ಆ ದೇವಿಯ ಯಂತ್ರಸಿದ್ಧಿಯನ್ನು ಮಾಡಬೇಕು ಅಂದರೆ, ಬರಿಬೇಕು ಅಂದರೆ ಅದಕ್ಕೆ ಗುರುಮುಖ ದೀಕ್ಷೆ.
ಹ್ಞೂ
ನಮಗೆ ದೀಕ್ಷೆ ಆಗಿರೋದ್ರಿಂದ ನಾವು ಎಷ್ಟೋ ಕಡೆ ಅದು ಯಂತ್ರವನ್ನು ಬರೆದು ಆ ಯಂತ್ರ ಆ ಉಚ್ಚಿಷ್ಟ ಚಾಂಡಾಲಿನಿ ಪ್ರಯೋಗವನ್ನು ಮಾಡಿದ್ದೀವಿ, ಆಯಿತಾ.
ಹ್ಞೂ ಹ್ಞೂ
ಆದರೆ ಆ ಒಂದು ಥರದ ಅಷ್ಟು ಶಕ್ತಿ ಇರ್ತಕ್ಕಂಥದ್ದು ಕೊಡಬೇಕು ಅಂದರೆ ತುಂಬ ಕಷ್ಟ ಇದೆ.
ಸೊ ಟೈಮ್ ಬೇಕು.
ತುಂಬ ಸಿದ್ಧಿ ಮಾಡಿರಬೇಕು, ತುಂಬ ಸಾಧನೆ ಮಾಡಿರಬೇಕು. ಆ ಥರ ಉಚ್ಚಿಷ್ಟ ಚಾಂಡಾಲಿನಿ ಪ್ರಯೋಗವನ್ನು ಯಾರು ಮಾಡಿರ್ತಾರೆ, ಎಂಥದೇ ಮಾಡಿರಲಿ ಪ್ರಯೋಗ, ಅಂಥ ಕಡೆ ಆ ಒಂದು ಯಂತ್ರನೇ ಸಾಕು, ಉಚ್ಚಿಷ್ಟ ಚಾಂಡಾಲಿನಿ ಯಂತ್ರನೇ ಸಾಕು, ಅದ್ಭುತವಾಗಿ ಕೆಲಸ ಮಾಡಿಬಿಡುತ್ತೆ.
ಹ್ಞೂ ಓಕೆ.
ಅಷ್ಟು ಪವರ್ಫುಲ್ ಆಗಿರುವಂಥ ದೇವಿ ಆರಾಧನೆ ನಾನು ಹೇಳಿದ್ನಲ್ಲ, ಹಂಗೆ ಹಿಂಗೆ ಮಾಡೋಕ್ಕಾಗಲ್ಲ ಅದನ್ನು.
ಯಾವ ಥರ ಅದು ಆ ದೇವಿನ ಆರಾಧನೆ?
ಆ ದೇವಿ ಆರಾಧನೆ ಮಾಡಬೇಕು ಅಂತ ಹೇಳಿದ್ರೆ ಒಂದು ಕುಂಬಳಕಾಯಿ ಹೋಳ ಮೇಲೆ ಒಂದು ಕೋಳಿ ತಲೆಯನ್ನು ಇಟ್ಟು ಕಟ್ ಮಾಡಿ ಇಟ್ಬಿಟ್ಟು, ಅಥವಾ ಕುರಿ ತಲೆಯನ್ನು ಇಟ್ಟು,
ಹ್ಞೂ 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 ಅಂದರೆ ಕ್ಷುದ್ರವಾಗಿದೆ, ತುಂಬ ಕ್ರೂರವಾಗಿ, ಅಂದರೆ ರೆಗ್ಯುಲರ್ ಪೂಜೆ ಥರ.
ಕ್ಷುದ್ರ ಪೂಜೆ ಅದೆಲ್ಲ ಮಾಂತ್ರಿಕ ಪೂಜೆ.
ಹ್ಞೂ
ಅಲ್ಲಿ ಆ ಆ ತಲೆಯಲ್ಲಿ ಈ ದೇವಿಯನ್ನು ಎಬ್ಬರಿಸ್ಬೇಕು
ಓ, ಈ ಥರ ಮಾಡ್ತಾರೆ.
ಎಬ್ಬರಿಸ್ಬೇಕು Kaali ಥರ ಎದ್ದೊಳ್ತಾಳೆ.
ಹೌದಾ?
ನಾವು ನೋಡಿದ್ದೀವಲ್ಲ, ನಾವು ಆ ಥರ ಕ್ಷುದ್ರ ತಾಂತ್ರಿಕ ಇದರಲ್ಲಿ ನಮ್ಮ ಗುರುಗಳ ಜೊತೆ ಹೋದಾಗೆಲ್ಲ ನಾವು ಆ ಪ್ರಯೋಗಗಳನ್ನ ಅವ್ರು ಮಾಡ್ತಾಯಿದ್ರು.
ಒಬ್ಬ ಸೊ ಅವುಗಳನ್ನ ನೋಡಿದ್ದೀರ?
ಹಾಂ, ಅದು ಯಂತ್ರ ಎಲ್ಲ ನಮಗೆ ದೀಕ್ಷೆ ಕೊಟ್ಟಿದ್ದಾರೆ, ನಾವು ಬರಿತೀವಿ, ಆ ದೇವಿಯನ್ನು ನಾವು ಸಾಕ್ಷಾತ್ ನೋಡಿದ್ದೀವಿ, ಅದರ ಒಂದು ಕಾಂಟ್ಯಾಕ್ಟ್ ನಮಗಿದೆ.
ಹ್ಞೂ ಸೂಪರ್.
ಸೊ ಹಾಗಾಗಿ ಆ ಒಂದು ಶಕ್ತಿ ಇದೆಯಲ್ಲ, ಅದು ಬಹಳ ಅದ್ಭುತವಾಗಿರೋ ಶಕ್ತಿ.
ಹ್ಞೂ
ಅದು ಒಂದು ಥರ ನೀಲಿ ಥರ ಹೊಗೆ ಎದ್ದೊಳುತ್ತೆ ಅಥವಾ ಕಪ್ಪು ಹೊಗೆ ಎದ್ದೊಳುತ್ತೆ.
ಹ್ಞೂ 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 ಹ್ಞೂ
ಎದ್ದು ಆ ಒಂದು ಹೊಗೆಯಲ್ಲಿ ಆ ದೇವಿಯ ಒಂದು ಆಕೃತಿ ಬರುತ್ತೆ.
ಹ್ಞೂ
ಭಾರಿ ಭಯಂಕರವಾಗಿರುತ್ತೆ. ಸಾಮಾನ್ಯವಾಗಿ ಡೈರೆಕ್ಟಾಗಿ ಡೈರೆಕ್ಟು ನೋಡೋಕ್ಕಾಗಲ್ಲ, ಅಷ್ಟು ಅದ್ಭುತವಾಗಿರುವಂಥ ಒಂದು ಶಕ್ತಿ ಅದು.
ಅಂದರೆ ಅದು ನೋಡಬೇಕಂದ್ರೆ ಆ ವ್ಯಕ್ತಿಗಳಿಗೂ ಧೈರ್ಯ ಇರಬೇಕು.
ಧೈರ್ಯ ಇರಬೇಕು, ಎಲ್ಲ ಬಿಟ್ಟಿರಬೇಕು.
ಹ್ಞೂ
ಎಲ್ಲ ಬಿಟ್ಟಿರಬೇಕು, ಈ ಜೀವನ ಏನೂ ಅಲ್ಲ ಅನ್ನೋರಿಗೆ ಅದು ಸಿದ್ಧಿ ಸಾಧನೆ ಆಗುತ್ತೆ.
ಹ್ಞೂ ಅದು ಸಾಧನೆ.
ಸೊ ಹಂಗಾಗಿ ಈ ಒಂದು ತಾಂತ್ರಿಕದಲ್ಲಿ ಹೋದವ್ರಿಗೆಲ್ಲ ಇದೆಲ್ಲ ಇದ್ದೇ ಇರುತ್ತೆ ನಾರ್ಮಲ್ಲಾಗಿ.
ಬಿಡಿ. ಓಕೆ. ಹ್ಞೂ
ಇಲ್ಲ ನಾನು ಸಾಧನೆ ಮಾಡಿ ನಾನು ಏನೋ ಒಂದು ಮಾಡಬೇಕು ಅನ್ನೋರಿಗೆ ಮಾಮೂಲಿಯಾಗಿ ಇರುತ್ತೆ.
ಇವು ಇವುಗಳನ್ನೆಲ್ಲ ಫೇಸ್ ಮಾಡಬೇಕು ಅವರು, ಆವಾಗಲೇ ವಿದ್ಯೆ ಸಂಪಾದನೆ.
ಹಾಂ, ಫೇಸ್ ಮಾಡಲೇಬೇಕು. ಮಾ ಹೌದೌದು, ಖಂಡಿತ.
ಸೊ ಇಲ್ಲಾಂದರೆ ಸುಮ್ಮನೆ ಮಂತ್ರ ಗಿಂತ್ರ ಕಲಿಯೋದು ಇವೆಲ್ಲ ಮಾಡೋದ್ರಿಂದ ಆ ಶಕ್ತಿ ಆ ಶಕ್ತಿ ಸಿಗಲ್ಲ.
<laughs> ಈಗೆಲ್ಲ ಈಗ ಇರೋರೆಲ್ಲ ಅಂಥವ್ರೆ, ಹೆಚ್ಚು ಕಡಿಮೆ ನೈಂಟಿ ಪರ್ಸೆಂಟು ಎಲ್ಲ ಏನೇನೋ ಮಾಡ್ಕೊಡ್ತೀನಿ ಅನ್ನೋದು, ಇದು ಮಾಡೋದು, ಜನಗಳ ಹತ್ರ ಒಂದಷ್ಟು ದುಡ್ಡು ತೊಗೊಳ್ಳೋದು, ಇಷ್ಟೇ ಮಾಡ್ಕೊಂಡು ಜೀವನ ಮಾಡ್ಕೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಆದರೆ ಈ ಸಾಧನೆ ಅನ್ನೋದೇ ಬೇರೆ, ಅದಕ್ಕಿಂತ ಮೀರಿದ್ದದು.
ಹ್ಞೂ
ಅದನ್ನೆಲ್ಲ ಮಾಡಬೇಕು ಅಂದರೆ ತುಂಬ ಅದ್ಭುತವಾಗಿರುತ್ತೆ. ಅದರಲ್ಲಿ ಈ ಉಚ್ಚಿಷ್ಟ ಚಾಂಡಾಲಿನಿ ಯಾರು ಇದರ ಒಂದು ಆರಾಧನೆ ಎಂಥವ್ರಿಗೆ ಬೇಕು ಅಂದರೆ, ಯಾರ ಮೇಲೋ ಪಾಪ ಅಮಾಯಕರು ಹಾಂ ಒಂದಷ್ಟು ಪ್ರಯೋಗಗಳನ್ನ, ದುಷ್ಟ ಪ್ರಯೋಗಗಳನ್ನ ಮಾಡಿಬಿಟ್ಟಿದ್ದಾರೆ, ತೆಗಿಬೇಕು.
ಹ್ಞೂ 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 ಹ್ಞೂ
ಅಥವಾ ಒಂದು ಪ್ರಾಣಿ ಮೇಲೆ ಪ್ರಯೋಗ ಆಗಿದೆ, ಪ್ರಾಣಿ ಮೇಲೂ ಆಗಿರುತ್ತೆ, ಇಂಥದ್ದನ್ನೆಲ್ಲ ಹಾಂ ಪ್ರಾಣಿ ಮೇಲೆ ಆಗಿರುತ್ತೆ.
ಹ್ಞೂ ಹ್ಞೂ ಸೊ ಇದು ಮನುಷ್ಯರ ಮೇಲೆ ಅಂತ ನಾವು ಅಂದ್ಕೊಳಂಗಿಲ್ಲ, ಪ್ರಾಣಿಗಳ ಮ್ಯಾಗೂ ಮಾಡ್ತಾರೆ.
ಸೊ ಹಾಗಾಗಿ ಆ ಒಂದು ತೆಗೆಯುವಂಥ ಶಕ್ತಿಯನ್ನು ನಾವು ಅದನ್ನು ರೆಡಿ ಮಾಡಬೇಕು.
ಓಕೆ. ಹ್ಞೂ ಹ್ಞೂ
ಈಗ ನಾವು ಒಂದು ಬೇವಿನ ಮರದಲ್ಲಿ ದೊಡ್ಡ ಮರ ಇದೆ, ಆ ಮರಕ್ಕೆ ಆ ಉಚ್ಚಿಷ್ಟ ಉಚ್ಚಿಷ್ಟ ಚಾಂಡಾಲಿನಿ ಯಂತ್ರವನ್ನು ಸ್ಥಾಪನೆ ಮಾಡಿ ಪ್ರತಿ ದಿವಸ ನಾವು ಹೋಗಿ ಅಲ್ಲಿ ಒಂದು ಹತ್ತು ನಿಮಿಷ ಆದ್ರೂ ಅಲ್ಲಿ ಒಂದು ಜಪವನ್ನು ಮಾಡ್ಕೊಂಡು ಬರ್ತೀವಿ.
ಹ್ಞೂ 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 ಹ್ಞೂ
ಅದರಿಂದ ಅದು ಏನು ಏನಾಗುತ್ತೆ ಅಂದರೆ, ಯಾರಿಗೋ ಪಾಪ ಇಂಥ ಕಷ್ಟದಲ್ಲಿರೋರಿಗೆ ಕ್ಲಿಯರ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ, ಸಹಾಯ ಆಗುತ್ತೆ.
ಸಹಾಯ ಆಗುತ್ತೆ, ಓಕೆ. ಹ್ಞೂ
ಅದು ಬಹಳ ಒಂದು ಆಧ್ಯಾತ್ಮಿಕ ಲೋಕದಲ್ಲಿ ಎಷ್ಟೆಷ್ಟೋ ಪವರ್ಫುಲ್ ದೇವಿಯರಿದ್ದಾರೆ.
ಹ್ಞೂ ಹ್ಞೂ
ಆದರೆ ಇಂಥ ಒಂದು ದೊಡ್ಡ ಭಯಂಕರವಾಗಿರೋ ಪ್ರೇತಶಕ್ತಿ ಇರುವಂಥದ್ದು ಉಚ್ಚಿಷ್ಟ ಚಾಂಡಾಲಿನಿಗೆ ಒಬ್ಳಿಗೆ ಆ ಶಕ್ತಿ ಇರುವಂಥದ್ದು.
ಸೊ ಇವರು ಒಂದು ಈ ಮಾಂತ್ರಿಕ ತಾಂತ್ರಿಕ ಈ ಒಂದು ವಿದ್ಯೆಗಳಲ್ಲಿ ತುಂಬ ಪವರ್ಫುಲ್ ಇರೋ ದೇವಿ.
ಹೌದು, ದೇವಿ.
ಸೊ ಇವ್ರ ಮುಖಾಂತರ ಎಂಥ ದೊಡ್ಡ ಕೆಲಸಗಳನ್ನ ಬೇಕೋ ಮಾಡಿಸೋಕ್ಕೆ ಸಾಧ್ಯ ಇದೆ.
ಹ್ಞೂ, ಖಂಡಿತ ಖಂಡಿತ. ಆದರೆ ರಿವರ್ಸ್ ಹೊಡೆದ್ರೆ ಹಂಗೆ ಹಿಂಗೆ ಹೊಡೆಯಲ್ಲ, ಅದು ರಿವರ್ಸ್ ಕೂಡ ಇದೆ.
ಹಾಂ.
ಇದರಲ್ಲಿ ಒಬ್ಬರು ಆಂಧ್ರದಲ್ಲಿ ಒಬ್ಬರು ಮಿನಿಸ್ಟ್ರು ಕೂಡ ಇದನ್ನು ಮಾಡಿ ರಿವರ್ಸ್ ಹೊಡೆಸ್ಕೊಂಡಿದ್ದಾರೆ ಆಲ್ರೆಡಿ.
ಹ್ಞೂ ಹೌದಾ?
ಈಗ ಸ್ವಲ್ಪ ಚೇತರಿಸ್ಕೊಳ್ತಾ ಇದ್ದಾರೆ, ಎಲ್ಲ ಇದ್ದಾರೆ, ಅದೆಲ್ಲ ದೊಡ್ಡ ವಿಚಾರ ಅವೆಲ್ಲ.
ಓಕೆ.
ಸೊ ಉಚ್ಚಿಷ್ಟ ಚಾಂಡಾಲಿನಿ ಇದು ಒಂದು ಕ್ರಮ ಇದೆಯಲ್ಲ, ಅದರಲ್ಲೇ ಅದು ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗೇ ಆಗುತ್ತೆ.
ಹ್ಞೂ ಸೂಪರ್. ಸೊ ವೀಕ್ಷಕರೇ, ಇದೊಂದು ಪವರ್ಫುಲ್ ಇರೋ ದೇವಿ. ಯಾಕಂದರೆ ಈ ಥರ ಒಂದು ತಾಂತ್ರಿಕರಿಗೆ ಶಕ್ತಿ ಅವ್ರು ಮಾಡೋ ಕೆಲಸಗಳಿಗೆ ಬೇಕು ಅಂದಾಗ ಅದ್ರ ಹಿಂದೆ ಸಪೋರ್ಟ್ ಕೂಡ ಅದೇ ಥರದ್ದೊಂದು ಶಕ್ತಿಯುತವಾದ ಒಂದು ದೈವದ್ದು ಸಹಾಯ ಬೇಕಾಗಿರ್ತದೆ. ಸೊ ಈ ucchishta chandalini devi, so ಹೆಸರೇ ನಮಗಿದು ಹೊಸದು, ಬಟ್ ಪವರ್ಫುಲ್. ಸೊ ಈ ವಿಚಾರ ತಿಳಿಸ್ಕೊಟ್ಟವ್ರೆ santhosh bhat.
ಹೌದು,
ಇನ್ನೂ ವಿಚಾರ ತುಂಬ ಐತೆ ಅವ್ರ ಹತ್ರ. ಮುಂದಿನ ಎಪಿಸೋಡ್ಗಳಲ್ಲಿ ಹೀಗೆ ಮಾತಾಡ್ತಾ ಹೋಗ್ತೀವಿ. ಎಪಿಸೋಡ್ಗಳು ನೋಡ್ತಾ ಹೋಗಿ ಯಾರಿಗೆ ಇದ್ರದ್ದು ಅನುಕೂಲ ಇರುತ್ತೋ ಇಲ್ಲ ಯಾರಿಗೆ ಇದ್ರದ್ದು ಸಹಾಯ ಬೇಕಾಗಿರುತ್ತೋ ಅಂಥವ್ರಿಗೆ ಈ ವಿಡಿಯೋಗಳನ್ನ ಸೊ ಫಾರ್ವರ್ಡ್ ಮಾಡಿ, ಶೇರ್ ಮಾಡಿ, ಯಾರಿಗಾದರೂ ಇದ್ರ ಪ್ರಯೋಜನ ಆಗಲಿ, ಉಪಯೋಗ ಆಗಲಿ ಅಂತೇಳಿ ನಾವು ಕೇಳ್ಕೊಳ್ತೀವಿ.
ಖಂಡಿತ. ಹ್ಞೂ.
ಸೊ ನೆಕ್ಸ್ಟ್ ಎಪಿಸೋಡ್ಗಳು ಮಿಸ್ ಮಾಡಿದೆ ನೋಡಿ. ನಮಸ್ಕಾರ.